ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಜುಲೈ ತಿಂಗಳು ಮಿಥುನ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಮಿಥುನ ರಾಶಿ 2025ರ ವರ್ಷ ಭವಿಷ್ಯದ ಬಗ್ಗೆ ಆಲ್ರೆಡಿ ವಿಡಿಯೋಸ್ಗಳು ಅಪ್ಲೋಡ್ ಆಗಿದೆ, ತಾವು ನೋಡಿದ್ದೀರಾ, ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಕೂಡ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಜುಲೈ ತಿಂಗಳ ಮಂತ್ಲಿ ಹಾರೋಸ್ಕೋಪ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮಿಥುನ ರಾಶಿಯವರ ವರ್ಷ ಭವಿಷ್ಯದ ಫಲಗಳು ಒಂದ್ಸಲ ಹಾಗೆ ಹೇಳ್ತಾ ಹೋಗ್ತೀನಿ ನೋಡಿ. 2025ರಲ್ಲಿ ಮಿಥುನ ರಾಶಿಯವರು ಮಿಶ್ರ ಫಲಿತಾಂಶ, ಗುರುವಿನ ಪ್ರಭಾವ ಒಂದಷ್ಟು ಸಮಸ್ಯೆಗಳು, ಶನಿಯ ಪ್ರಭಾವದಿಂದ ಉದ್ಯೋಗ ವ್ಯಾಪಾರ ಕ್ಷೇತ್ರದಲ್ಲಿ ಒತ್ತಡ ಹೆಚ್ಚಾಗುವಂತಹ ಸಾಧ್ಯತೆ, ಕುಟುಂಬ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗತ್ತೆ ಅಂತ ಹೇಳಿದ್ದೆ. ವೃತ್ತಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒತ್ತಡ, ಹಣಕಾಸಿನ ಅಸ್ಥಿರತೆಯನ್ನು ಎದುರಿಸ್ತಾ ಇರ್ತೀರಾ ಮಿಥುನ ರಾಶಿಯವರು. ಅದಕ್ಕೆ ಪರಿಹಾರ ಖಂಡಿತ ಇದ್ದೇ ಇದೆ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ನೋಡಿ, ಈ ಜುಲೈ ತಿಂಗಳು, ಮುಂಬರುವಂತಹ ಜುಲೈ ತಿಂಗಳಿದೆಯಲ್ಲ, ಅದು ಕೂಡ ಅಷ್ಟೊಂದು ಒಳ್ಳೆ ತಿಂಗಳಲ್ಲ. ಆದರೂ ಕೂಡ ನಿಮಗೆ ಒಂದಷ್ಟು ಬಲಗಳಿದೆ. ಆ ಬಲವನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಖಂಡಿತವಾಗ್ಲೂ ಕೂಡ ಪರಿಹಾರಗಳಿದೆ. ನೋಡಿ, ದಕ್ಷಿಣಾಮೂರ್ತಿಯನ್ನು ಆರಾಧಿಸಬೇಕು ನೀವು ಮಿಥುನ ರಾಶಿಯವರು. ನವಗ್ರಹ ಸ್ತೋತ್ರವನ್ನು ಪಠಿಸಬೇಕು. ಶನಿದೇವನನ್ನು ಪ್ರಾರ್ಥನೆ ಮಾಡಿ. ಖಂಡಿತ ಧೈರ್ಯ, ಆಧ್ಯಾತ್ಮಿಕ ಕ್ರಿಯೆಗಳ ಮೂಲಕ ಸವಾಲು. ಹಾಗಾಗಿ ಗುರುವನ್ನ ಆರಾಧನೆ ಮಾಡಿ, ಶುಕ್ರನನ್ನ ಆರಾಧಿಸಿ, ಬುಧನನ್ನ ಆರಾಧಿಸಿ. ನೋಡಿ, ಶುಕ್ರಗ್ರಹದ ಕಲ್ಲು ಸಿಗತ್ತೆ, ನಮ್ಮ ಹತ್ರ ಇದೆ. ಆ ಶುಕ್ರಗ್ರಹದ ಕಲ್ಲನ್ನು ತೆಗೆದುಕೊಂಡು ಹೋಗಿ ನೀವು ಮಲಗುವಂತಹ ಕೋಣೆಯಲ್ಲಿ ಇರಿಸ್ಕೊಂಡ್ರೆ, ಮಲಗುವಂತಹ ಕೋಣೆಯಲ್ಲಿ ಇರಿಸಿ, ಅಂದರೆ ಇಟ್ಟಿ ನೀವು ಪೂಜೆ ಮಾಡ್ತಾ ಬನ್ನಿ ನಿಯಮಿತವಾಗಿ. ಬೆಳಗ್ಗೆ ಎದ್ದು ನಮಸ್ಕಾರ, ಮಲ್ಕೋಬೇಕಾದ್ರೆ ನಮಸ್ಕಾರ, ಇದೆಲ್ಲವನ್ನ ಕೂಡ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ 100ಕ್ಕೆ 100% ನಿಮ್ಮ ಸಮಸ್ಯೆಗಳು ಪರಿಹಾರ ಆಗತ್ತೆ, ಪರಿಹಾರ ಆಗೇ ಆಗತ್ತೆ. ಹಾಗಾದರೆ ಮಿಥುನ ರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ನೋಡಿ, ಮಿಶ್ರ ಫಲಿತಾಂಶದಿಂದ ಕೂಡಿದೆ. ಮಿಥುನ ರಾಶಿಯವರಿಗೆ ಜುಲೈ ತಿಂಗಳು ಮಿಶ್ರ ಫಲಿತಾಂಶದಿಂದ ಕೂಡಿದೆ ಅಂತಲೇ ಹೇಳಬಹುದು. ಒಂದಷ್ಟು ಸವಾಲಿನ ತಿಂಗಳು, ಸ್ವಲ್ಪ ಮಟ್ಟಿಗೆ ಸವಾಲುಗಳನ್ನು ಅನುಭವಿಸ್ತೀರಾ. ಆ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂತಹ ಆತ್ಮಸ್ಥೈರ್ಯ ನಿಮಗೆ ಬೇಕು. ಆ ಆತ್ಮಸ್ಥೈರ್ಯ ಸಿಗಬೇಕು ಅಂತ ಹೇಳಿದ್ರೆ ಹೇಳುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ವೃತ್ತಿ ಮನೆಯ ಅಧಿಪತಿ ಈ ತಿಂಗಳು ನಾಲ್ಕನೇ ಮನೆಯಲ್ಲಿ ಸೂಚಿಸ್ತಾನೆ. ಆದರೆ ಗುರು ರಾಹುವಿನ ಆರ್ದ್ರ ನಕ್ಷತ್ರದಲ್ಲಿದ್ದಾನೆ. ಮಿಥುನ ರಾಶಿ ಆರ್ದ್ರ ನಕ್ಷತ್ರ.
ನೋಡಿ, ಉತ್ತಮ ಫಲಿತಾಂಶ. ಮಿಥುನ ರಾಶಿಯ ಕೆಲವೊಂದಿಷ್ಟು ನಕ್ಷತ್ರಗಳಿಗೆ ಚೆನ್ನಾಗಿಲ್ಲ, ಆದರೆ ಆದ್ರಾ ನಕ್ಷತ್ರ ಇದೆಯಲ್ಲ, ಆರಿದ್ರಾ ನಕ್ಷತ್ರ, ಅವರಿಗೆ ಬಹಳ ಚೆನ್ನಾಗಿದೆ. ಗುರುವನ್ನು ಸಂಪೂರ್ಣವಾಗಿ ಹೋಲಿಸ್ಕೋಬಹುದು. ಗುರುವಿಗೆ ಸಂಬಂಧಪಟ್ಟಂತಹ ಮಂತ್ರಗಳು ನಮ್ಮ ಹತ್ರ ಇದೆ. ಗುರುವಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಸ್ಟೋನ್ಗಳು ಸಿಗತ್ತೆ. ಗುರುವಿಗೆ ಸಂಬಂಧಪಟ್ಟಂತಹ ಕಲ್ಲುಗಳಿದೆ. ಅದನ್ನು ತಗೊಂಬಂದು ಮನೇಲಿಟ್ಟು ಪೂಜೆ ಮಾಡಿ, ಖಂಡಿತ ಒಂದು ಒಳ್ಳೆ ರೀತಿಯ ಎನರ್ಜಿ ನಿಮಗೆ ಸಿಗತ್ತೆ. ಶಿಕ್ಷಣದ ವಿಚಾರಕ್ಕೆ ಬರೋದಾದರೆ ಅನುಕೂಲಕರ ಫಲಿತಾಂಶ ಜುಲೈ ತಿಂಗಳಲ್ಲಿ ಶಿಕ್ಷಣಕ್ಕೆ. ಕಾರಣ, ನಾಲ್ಕನೇ ಮನೆಯ ಅಧಿಪತಿ ಬುಧ ಉತ್ತಮ ಸ್ಥಾನದಲ್ಲಿದ್ದಾನೆ. ಜುಲೈ 18ರ ಮುಂಚೆಗೆ ಬುಧನ ಸ್ಥಾನ ಉತ್ತಮ ಆಗಿದೆ. ಹಾಗಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚೆನ್ನಾಗಿದೆ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ಪಡಿತೀರಾ. ಕುಟುಂಬ ಸದಸ್ಯರೊಂದಿಗೆ ಚರ್ಚೆ ಮಾಡಿ, ಖಂಡಿತ ಇದ್ದಂತಹ ಸಮಸ್ಯೆಗಳು ಪರಿಹಾರ ಆಗತ್ತೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಅದನ್ನು ಪ್ರತಿನಿಧಿಸೋದು ಯಾರು? ಶುಕ್ರ. ಹಾಗಾಗಿ ಶುಕ್ರನನ್ನು ಆರಾಧನೆ ಮಾಡಿ, ಶುಕ್ರನನ್ನು ಪೂಜಿಸ್ಕೊಳ್ಳಿ. ಶುಕ್ರನ ಕಲ್ಲನ್ನು ಮನೇಲಿ ತಂದಿಟ್ಕೊಂಡು ಪೂಜಿಸೋದ್ರಿಂದ ಬಹಳಷ್ಟು ಒಳ್ಳೆಯದಾಗತ್ತೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುತ್ತೆ. ಇನ್ನು ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುವಂತಹ ಸಾಧ್ಯತೆಗಳಿದೆ. ಖಂಡಿತವಾಗ್ಲೂ ಕೂಡ ತಲೆ ಕೆಡಿಸ್ಕೋಬೇಡಿ. ಒಟ್ಟಾರೆ ಜುಲೈ ತಿಂಗಳು ಮಿಥುನ ರಾಶಿಯವರಿಗೆ ಮಿಶ್ರ ಫಲಿತಾಂಶ, ಸರಾಸರಿಯಾದಂತಹದ್ದು. ಉಳಿತಾಯ ಮಾಡಬೇಕು ಅಂತ ಇರ್ತೀರಾ, ಖಂಡಿತ ಉಳಿತಾಯ ಮಾಡಿ. ಜುಲೈ ತಿಂಗಳು ಬಹಳ ಅನುಕೂಲಕರ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಬಹಳ ಕಾಳಜಿಯನ್ನು ವಹಿಸೋದು ಒಳ್ಳೆಯದು. ಸೂರ್ಯ ನಿಮಗೆ ತಲೆನೋವು, ಜ್ವರ, ಈ ರೀತಿ ಗ್ಯಾಸ್ಟ್ರಿಕ್, ಅಸಿಡಿಟಿ, ಈ ರೀತಿಯ ಒಂದಷ್ಟು ಸಮಸ್ಯೆಗಳನ್ನು ತಂದೊಡ್ಡಬಹುದು. ಹಾಗಾಗಿ ಹುಷಾರಾಗಿರಿ. ನಾನು ಕಾರ್ಯಕ್ರಮದ ಆರಂಭದಲ್ಲಿ ಮೇಲೆ ಒಂದಷ್ಟು ಪರಿಹಾರವನ್ನು ತಿಳಿಸ್ಕೊಟ್ನಲ್ಲ, ಆ ಪರಿಹಾರಗಳನ್ನು ಮಾಡಿಕೊಳ್ಳಿ. ಅದರ ಜೊತೆಗೆ ಧೂಮಪಾನ, ಮದ್ಯಪಾನ ಯಾರು ಮಿಥುನ ರಾಶಿಯವರು ಮಾಡ್ತಾ ಇರ್ತೀರಾ ಅಂಥವರು ಅದರಿಂದ ದೂರ ಇರೋದು ಬಹಳಷ್ಟು ಒಳ್ಳೆಯದು. ಸಾಧ್ಯವಾದರೆ ಮನೇಲಿ ಒಂದಷ್ಟು ಕಿರಿಕಿರಿ ಇರುತ್ತಲ್ಲ, ಶುಕ್ರನನ್ನು ಆರಾಧನೆ ಮಾಡಿ. ಗುರುವಿನ ಬಲ ಇದೆ, ಬುಧನನ್ನು ಆರಾಧನೆ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ನಿಮ್ಮ ಯಾವುದೇ ಪ್ರಶ್ನೆಗಳಿರಲಿ, ಪರಿಹಾರ ಆಗಬೇಕು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು. ಡಾಕ್ಟರ್ ಸುರೇಶ್ ಗುರುಜಿ, ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ. ಖಂಡಿತ ನಿಮ್ಮ ಸಮಸ್ಯೆಗೆ 100ಕ್ಕೆ 100% ಪರಿಹಾರ ಸಿಕ್ಕೇ ಸಿಗುತ್ತೆ. ಅದು ಯಾವುದೇ ರೀತಿಯ ಸಮಸ್ಯೆ ಆಗಿರಬಹುದು. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತಾ ಇದೆ, ಹೈಯರ್ ಸ್ಟಡೀಸ್ ಮಾಡಬೇಕು ಅಂತಿದ್ದಾರೆ, ಆಗ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳು, ಸ್ತೋತ್ರಗಳು ಕೂಡ ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.